Sir, ಇದು ಕಂಪಾನಿ ಅಂತ ಒಂದು ಸಂಸ್ಥೆ ಗುಜರಾತಲ್ಲಿ ಒಂದು ಪ್ರಾಡಕ್ಟನ್ನು ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ವಿಶ್ವಾದ್ಯಂತ ಇದನ್ನು ಸಪ್ಲೈ ಮಾಡ್ತಾ ಇದ್ದಾರೆ. ಸೊ ಇಂಡಿಯಾದಲ್ಲಂತಾದಾಗ ನಾವು ಈ ಥರ ಆಲ್ಟರ್ನೇಟಿವ್ ಥೆರಪಿ ಬಗ್ಗೆ ಜನರಿಗೆ ಅವೇರ್ನೆಸ್ ಕಡಿಮೆ. ಸೊ ಈ ಕಾರ್ಯಕ್ರಮದ ಉದ್ದೇಶ ಬರೇ ಥೆರಪಿ ಮಾತ್ರ ಕೊಡುವುದಲ್ಲ, ಆರೋಗ್ಯದ ಬಗ್ಗೆ ಅವರನ್ನು ಜಾಗೃತಗೊಳಿಸಬೇಕು, ಹೆಲ್ತ್ ಅವೇರ್ನೆಸ್ ಕೊಡಬೇಕು ಅನ್ನೋದನ್ನು ಕಾರ್ಯಕ್ರಮದಲ್ಲಿ ಇದಿಟ್ಕೊಂಡು ನಾವು ಹದಿಮೂರು ದಿನಗಳ ಕಾಲ ಉಚಿತ ಥೆರಪಿಯನ್ನು ಮಾಡೋದು. ಸೊ ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಮಗೆ ಕೋಪ್ರೇಷನ್ ತುಂಬ ಇಂಪಾರ್ಟೆಂಟು. ಅಂಥದ್ರಲ್ಲಿ ನಮೀಗ ಭೀಮೇಶ್ವರ ನಗರದಲ್ಲಿ ಒಂದು ಕ್ಯಾಂಪನ್ನು ಮಾಡಬೇಕಂತ ನಮ್ಮ ತಾರುಣ್ಯಾತೀತ ಬ್ರಾಹ್ಮಣರ ಸಂಘದವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದರು. ಅಷ್ಟೇ ಉತ್ಸಾಹದಿಂದ ಜೆ ಜೆ ಮೂರ್ತಿ ಸರ್ ಅವರು ಹಾಗೆ ಅವರ ತಂಡ ನಮಗೆ ತುಂಬ ಸಪೋರ್ಟ್ ಮಾಡಿದರು. ಸೊ ಹಾಗಾಗಿ ಈ ಕಾರ್ಯಕ್ರಮ ಮಾಡಲಿಕ್ಕಾಯಿತು. ಒಳ್ಳೆ ರೆಸ್ಪಾನ್ಸ್ ಇದೆ. ಏನಂದರೆ ಎಷ್ಟೋ ಜನರಿಗೆ ನಿದ್ದೆ ಬರ್ತಾ ಇರಲ್ಲ ಪ್ರಾಪರಾಗಿ, ನಡಿಲಿಕ್ಕೆ ಕಷ್ಟ ಆಗ್ತಾ ಇರುತ್ತೆ, ಕಾಲು ಉರಿ ಇರುತ್ತೆ, ಕಾಲು ಜೋಮ್ ಇರುತ್ತೆ, ಬಿಪಿ ಶುಗರ್ ಇರುತ್ತೆ, ಇಂಥ ಸಮಸ್ಯೆಗಳಿಗೆ ಒಳ್ಳೆ ರಿಸಲ್ಟ್ ಇದೆ. ಇನ್ನು <clears throat> stroke ಆಗಿರುವವರಿಗೆ, ಫ್ರೋಜನ್ ಶೋಲ್ಡರ್ ಆಗಿರುವವರಿಗೆ, ಮೈಗ್ರೇನ್ ಇರುವವರಿಗೆ, ಲೋವರ್ ಬ್ಯಾಕ್ ಪೇನ್ ಇರುವವರಿಗೆಲ್ಲ ಸಾಕಷ್ಟು ಬೆನಿಫಿಟ್ ಆಗುತ್ತೆ. ಇನ್ನೂ ಕೂಡ ಹತ್ತು ದಿನಗಳ ಈ ಕಾರ್ಯಕ್ರಮ ಇರುವುದರಿಂದ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ಅವರು ಪ್ರಯೋಜನವನ್ನು ಪಡ್ಕೊಳ್ಬೇಕಂತ ಹೇಳ್ತಾ ಆರ್ಗನೈಸರ್ಗಳಿಗೆ ಅಂದರೆ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥ ಮೂರ್ತಿ ಸರ್ ಅವರಿಗೂ ಹಾಗೂ ತಾರುಣ್ಯಾತೀತ ಬ್ರಾಹ್ಮಣರ ಸಂಘದವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸರ್, ಇದು ಕಂಪಾನಿ ಅಂತ ಒಂದು ಸಂಸ್ಥೆ ಗುಜರಾತಲ್ಲಿ ಒಂದು ಪ್ರಾಡಕ್ಟನ್ನು ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ವಿಶ್ವಾದ್ಯಂತ ಇದನ್ನು ಸಪ್ಲೈ ಮಾಡ್ತಾ ಇದ್ದಾರೆ. ಸೊ ಇಂಡಿಯಾದಲ್ಲಂತಾದಾಗ ನಾವು ಈ ಥರ ಆಲ್ಟರ್ನೇಟಿವ್ ಥೆರಪಿ ಬಗ್ಗೆ ಜನರಿಗೆ ಅವೇರ್ನೆಸ್ ಕಡಿಮೆ. ಸೊ ಈ ಕಾರ್ಯಕ್ರಮದ ಉದ್ದೇಶ ಬರೇ ಥೆರಪಿ ಮಾತ್ರ ಕೊಡುವುದಲ್ಲ, ಆರೋಗ್ಯದ ಬಗ್ಗೆ ಅವರನ್ನು ಜಾಗೃತಗೊಳಿಸಬೇಕು, ಹೆಲ್ತ್ ಅವೇರ್ನೆಸ್ ಕೊಡಬೇಕು ಅನ್ನೋದನ್ನು ಕಾರ್ಯಕ್ರಮದಲ್ಲಿ ಇದಿಟ್ಕೊಂಡು ನಾವು ಹದಿಮೂರು ದಿನಗಳ ಕಾಲ ಉಚಿತ ಥೆರಪಿಯನ್ನು ಮಾಡೋದು. ಸೊ ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಮಗೆ ಕೋಪ್ರೇಷನ್ ತುಂಬ ಇಂಪಾರ್ಟೆಂಟು. ಅಂಥದ್ರಲ್ಲಿ ನಮೀಗ ಭೀಮೇಶ್ವರ ನಗರದಲ್ಲಿ ಒಂದು ಕ್ಯಾಂಪನ್ನು ಮಾಡಬೇಕಂತ ನಮ್ಮ ತಾರುಣ್ಯಾತೀತ ಬ್ರಾಹ್ಮಣರ ಸಂಘದವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದರು. ಅಷ್ಟೇ ಉತ್ಸಾಹದಿಂದ ಜೆ ಜೆ ಮೂರ್ತಿ ಸರ್ ಅವರು ಹಾಗೆ ಅವರ ತಂಡ ನಮಗೆ ತುಂಬ ಸಪೋರ್ಟ್ ಮಾಡಿದರು. ಸೊ ಹಾಗಾಗಿ ಈ ಕಾರ್ಯಕ್ರಮ ಮಾಡಲಿಕ್ಕಾಯಿತು. ಒಳ್ಳೆ ರೆಸ್ಪಾನ್ಸ್ ಇದೆ. ಏನಂದರೆ ಎಷ್ಟೋ ಜನರಿಗೆ ನಿದ್ದೆ ಬರ್ತಾ ಇರಲ್ಲ ಪ್ರಾಪರಾಗಿ, ನಡಿಲಿಕ್ಕೆ ಕಷ್ಟ ಆಗ್ತಾ ಇರುತ್ತೆ, ಕಾಲು ಉರಿ ಇರುತ್ತೆ, ಕಾಲು ಜೋಮ್ ಇರುತ್ತೆ, ಬಿಪಿ ಶುಗರ್ ಇರುತ್ತೆ, ಇಂಥ ಸಮಸ್ಯೆಗಳಿಗೆ ಒಳ್ಳೆ ರಿಸಲ್ಟ್ ಇದೆ. ಇನ್ನು <clears throat> stroke ಆಗಿರುವವರಿಗೆ, ಫ್ರೋಜನ್ ಶೋಲ್ಡರ್ ಆಗಿರುವವರಿಗೆ, ಮೈಗ್ರೇನ್ ಇರುವವರಿಗೆ, ಲೋವರ್ ಬ್ಯಾಕ್ ಪೇನ್ ಇರುವವರಿಗೆಲ್ಲ ಸಾಕಷ್ಟು ಬೆನಿಫಿಟ್ ಆಗುತ್ತೆ. ಇನ್ನೂ ಕೂಡ ಹತ್ತು ದಿನಗಳ ಈ ಕಾರ್ಯಕ್ರಮ ಇರುವುದರಿಂದ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ಅವರು ಪ್ರಯೋಜನವನ್ನು ಪಡ್ಕೊಳ್ಬೇಕಂತ ಹೇಳ್ತಾ ಆರ್ಗನೈಸರ್ಗಳಿಗೆ ಅಂದರೆ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥ ಮೂರ್ತಿ ಸರ್ ಅವರಿಗೂ ಹಾಗೂ ತಾರುಣ್ಯಾತೀತ ಬ್ರಾಹ್ಮಣರ ಸಂಘದವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.